ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. Kamala creation YouTube ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನೋಡಿ, ನಾನೀಗೊಂದು ವಿಡಿಯೋ ಜೊತೆ ಬಂದಿದ್ದೀನಿ. ಏನು ವಿಡಿಯೋ ಅಂದ್ಕೊಂಡ್ರೆ ನಾನು ಪದರ ಚಿರೋಟಿ ಜೊತೆಗೆ ಬಂದಿದ್ದೀನಿ. ನೋಡಿ ಎಷ್ಟು ಪದರ ಪದರ ಇದೆ ಅಂತ ನೀವೇ ನೋಡಿ. ಎಷ್ಟು ಚೆನ್ನಾಗಿ ಬಂದಿವೆ ಅಂದರೆ ಅಷ್ಟು ಅದ್ಭುತವಾಗಿ ಬಂದಿವೆ. ಈಗ ಚಿರೋಟಿ ಮಾಡೋಕ್ಕೆ ಏನೇನು ಸಾಮಾನು ಬೇಕು, ಮಾಡೋ ವಿಧಾನ ಹಿಂಗೆ ನೋಡ್ಕೊಂಬರೋಣ ಬನ್ನಿ, ತೋರಿಸ್ಕೊಡ್ತೀನಿ. ಸ್ನೇಹಿತರೆ ಎಲ್ಲರೂ ಹೆಂಗಿದ್ದೀರಿ? ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು ನಿಮಗೆಲ್ಲ. ಈಗ ಗೌರಿ ಹಬ್ಬ ಬ ಗಣಪತಿ ಹಬ್ಬ ಬಂತಲ್ವಾ, ಗೌರಿಗಿಂತ ಗಣಪತಿಗೆ ತಿಂಡಿಗಳು ಜಾಸ್ತಿ ಬೇಕಲ್ವಾ, ಅದಕ್ಕೆ ಈಗ ತಿಂಡಿ ಮಾಡೋಣ ಬನ್ನಿ. ಏನು ತಿಂಡಿ ಅಂದ್ಕೊಂಡ್ರೆ ನಾನು ಚಿರೋಟಿ ಮಾಡ್ತಾಯಿದ್ದೀನಿ ನೋಡಿ. ಚಿರೋಟಿಗೆ ಮಾಡೋಕ್ಕೆ ಏನೇನು ಬೇಕು ಸಾಮಾನುಗಳು ನೋಡ್ಕೊಳ್ಳಿ, ಹಾಕ್ತಾಯಿದ್ದೀನಿ. ಒಂದು ಬಟ್ಲು ಚಿರೋಟಿ ಹಾಕಿದ್ದೀನಿ, ಇನ್ನೊಂದು ಬಟ್ಲು ಚಿರೋಟಿ ಹಾಕಿದ್ದೀನಿ. ಇದೇ ಬಟ್ಲಲ್ಲಿ ಎರಡು ಬಟ್ಲು ಚಿರೋಟಿ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಎರಡು ಸ್ಪೂನು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೋಡಿ, ಅಷ್ಟು ತುಂಬ ಹಾಕ್ಕೊಂಡಿಲ್ಲ ನಾನು, ಇನ್ನೂ ಇಷ್ಟು ಉಳಿಸ್ಕೊಂಡಿದ್ದೀನಿ, ಜಾಸ್ತಿ ಬೇಡ ಅಂತ. ನೋಡಿ, ಒಂದು ಚುಟ್ಕಿ ಉಪ್ಪು ಹಾಕ್ತಾಯಿದ್ದೀನಿ ಇಷ್ಟೇ. ಈಗ ಇದನ್ನು ಮಿಕ್ಸ್ ಮಾಡಿಬಿಟ್ಟು ತುಪ್ಪ ಹಾಕೊಳ್ಳೋಣ ಇದಕ್ಕೆ. ಪದ್ರ ಚಿರೋಟಿ ಮಾಡ್ತಾಯಿದ್ದೀನಿ ನಾನು ಇವತ್ತು. ನೋಡಿ, ತುಪ್ಪನ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕಿ ಮಿಕ್ಸ್ ಮಾಡೋಣ. ಒಂದು ನಾಲ್ಕು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ತುಪ್ಪದಲ್ಲೆಲ್ಲ ಕಲಸಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಘಮ ಘಮ ಅಂತ ಇದೆ ನೋಡಿ. ಈಗ ಇದೇ ಬಟ್ಲಲ್ಲಿ ಒಂದು ಬಟ್ಲು ನೀರು ತೊಗೊಂಡಿದ್ದೀನಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಸೋಣ. ನೋಡಿ ಸ್ನೇಹಿತರೆ, ಕಲಸಿದ್ದೀನಿ. ಈಗ ಈಗ ಇದು ಎಷ್ಟು ನೀರು ತಗೋತು ಅಂತಂದರೆ ಎರಡು ಬಟ್ಲು ರವೆಗೆ ಮುಕ್ಕಾಲು ಬಟ್ಲು ನೀರು ತೊಗೊಂಡಿದ್ದೀನಿ ನೋಡಿ, ಕರೆಕ್ಟಾಗಿ ಬಂದಿದೆ. ಈಗ ಮೇಲೊಂಚೂರು ನೀರು ಸವರ್ಬಿಟ್ಟು ಬಟ್ಟೆ ಸುತ್ತಿಡೋಣ. ಇದೊಂದು ಒನ್ ಅವರ್ ಟೂ ಅವರ್ ನೆಂದರೆ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡಿ, ಹೀಗೆ ಒಂಚೂರು ನೀರು ಚಿಮ್ಕಿಸ್ಬಿಟ್ಟು ಹೀಗೆಲ್ಲ ಕಡೆ ನೀರು ಮಾಡಿಬಿಟ್ಟು ಒಂದು ಒದ್ದೆ ಬಟ್ಟೆ ಸುತ್ತಿಟ್ಬಿಟ್ರೆ ತುಂಬ ಚೆನ್ನಾಗಿ ನೆನೆಯುತ್ತೆ. ಹೀಗೆ ನೋಡಿ, ಈ ಥರ ಚಿರೋಟಿಗೆ ಹಿಟ್ಟು ಕಲಸಿಟ್ಟಿದ್ನೆಲ್ಲ ಚೆನ್ನಾಗಿ ಹಳ್ಳಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ಇದನ್ನು ತಗೊಂಡು ಎಲ್ಲ ನಾದ್ಕೊಳ್ಳೋಣ ಚೆನ್ನಾಗಿ. ನೋಡಿ, ಇಲ್ಲೇ ಚೆನ್ನಾಗಿ ನಾದ್ಕೋಬೇಕು, ಹಿಂಗೆ ಚೆನ್ನಾಗಿ ನಾದಿದ್ರೆ ಚೆನ್ನಾಗಿ ಬರುತ್ತೆ. ಈ ಥರ ಚೆಚ್ಚಿ ಚೆಚ್ಚಿ ರೆಡಿ ಮಾಡ್ಕೋಬೇಕು ಇದನ್ನು, ಚೆನ್ನಾಗಿ ಬರುತ್ತೆ ಹಂಗಾರೆ. ನೋಡಿ, ಈ ಥರ ಆರು ಉಂಡೆ ಆಗವೆ, ಆರು ಚಪಾತಿ ಮಾಡ್ಕೋತೀನಿ ಈಗ.
ಸ್ನೇಹಿತರೆ, ಚಪಾತಿ ಹರ್ಕೊಂಡಾಯ್ತು. ಈಗ ಈಗ ನೋಡಿ ಸಾಟಿ ಹಾಕ್ಕೋತೀನಿ. ಅಕ್ಕಿ ಹಿಟ್ಟು ತುಪ್ಪ ಹಾಕಿದ್ನಲ್ಲ, ಇದನ್ನು ನೋಡಿ ಈ ಥರ ಹಾಕಿ ಈ ಥರ ಸವರ್ಬೇಕು. ಹಿಂಗೆ ಹಿಂಗೆ ಸವರ್ಕೊಂಬರ್ಬೇಕು, ಫುಲ್ಲು ಸವರಬೇಕು. ಸಾಟಿ ಅಂದರೆ ಇದೇನೆ ನೋಡಿ. ಹಿಂಗೆ ಫುಲ್ಲು ಎಲ್ಲ ಕಡೆಗೂ ಆಗಂಗೆ ಸ್ಪ್ರೆಡ್ ಮಾಡ್ಕೋಬೇಕು. ಹಿಂಗೆ ಹಿಂಗೆ ಸ್ಪ್ರೆಡ್ ಆದಮೇಲೆ ಇನ್ನೊಂದು ಚಪಾತಿ ತೆಗೆದು ಇದ್ರ ಮೇಲೆ ಹಾಕೋಬೇಕು. ನೋಡಿ, ಇನ್ನೊಂದು ತೆಗೆದು ಇದ್ರ ಮೇಲೆ ಹಿಂಗೆ ಫುಲ್ ಆಗಂಗೆ ಹಾಕೋಬೇಕು. ಹಿಂಗೆ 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 ಹಾಕ್ಬಿಟ್ಟು ಇದರ ಮೇಲೂ ಸ್ಪ್ರೆಡ್ ಮಾಡ್ಕೋಬೇಕು. ಈ ಥರ ಹಿಂಗೆ ಹಾಕ್ಬಿಟ್ಟು ಕೈಲೇ ಹಿಂಗೆ ಮಾಡ್ಕೋಬೇಕು.
ಚೆನ್ನಾಗೈತೆ.
ನೋಡಿ ಸ್ನೇಹಿತರೆ, ಹೀಗೆಲ್ಲ ಸಾಟಿ ಹಾಕಾಯ್ತು. ನೋಡಿ, ಹಿಂಗೆ ಸಣ್ಣಕ್ಕೆ ಮಡಿಸ್ಕೋಬೇಕು. ಹಿಂಗೆ ಹಿಂಗೆ ಮಡಿಸ್ಕೊಂಡು ಎಲ್ಲನೂ ಹಿಂಗೆ ಹಿಂಗೆ ಮಡಿಸ್ಕೊಂಡು ಹಿಂಗೆ ಮಾಡ್ಕೋಬೇಕು. ಹಿಂಗೆ ನೋಡಿ, ಹಿಂಗೆ ಮಾಡ್ಕೊಂಡು ಹಿಂಗೆ ಹಿಂಗೆ ಉದ್ದಕ್ಕೆ ಮಾಡ್ಕೋಬೇಕು. ಹಿಂಗೆ ಬಿಗ್ಗಿಯಾಗಿ ಹಿಂಗೆ ಮಡಿಸ್ಕೊಂಡು ನೋಡಿ, ಹಿಂಗೆ ಹಿಂಗೆ ಉದ್ದಕ್ಕೆ ಹಿಂಗೆ ಹಿಂಗೆ ಉದ್ದಕ್ಕೆ ಮಾಡಿಕೊಂಡು ಈಗ ನೋಡಿ ಒಂದೇ ಸಮ ಮಾಡ್ಕೊಂಡಿದ್ದೀನಿ.
ಹ್ಞೂ
ಈಗ ಈ ಥರ ಹಿಂಗೆ ಕಟ್ ಮಾಡ್ಕೋಬೇಕು. ಹಿಂಗೆ ಹಿಂಗೆ ಕಟ್ ಮಾಡ್ಕೊಂಡು ಹಿಂಗೆ ನೋಡಿ ಹಿಂಗೆ ಬರುತ್ತಲ್ಲ, ಹಿಂಗೇನೆ ಸ್ವಲ್ಪ ಸ್ವಲ್ಪ ಹಿಂಗೆ
ಅಜ್ಜಿ
ಹಿಂಗೆ ತಟ್ಟಿ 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 ಎಣ್ಣೆ ಬಿಡಬೇಕು.
ಅಜ್ಜಿ ಕೊಡಜ್ಜಿ.
ಇರು, ಕೊಡ್ತೀನಿ ಇರು. ನೋಡಿ, ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ದುಮ್ಮನೆ
ಈ ಥರ ಹಿಂಗೆ ಒಂದು ಬಟ್ಟೆ ಮುಚ್ಚಿಟ್ಕೊಂಡ್ಬಿಡ್ಬೇಕು, ಅವು ಒಣಗಬಾರ್ದು. ಹಿಂಗೆ ಹಿಂಗೆ ಒಂದು ಬಟ್ಟೆ ಮುಚ್ಚಿಬಿಟ್ಟು ಈಗ ನೋಡಿ ಇವು ಈ ಥರ ಹಿಂಗೆ ಹಿಂಗೆ ರೌಂಡಪ್ ಮಾಡಿಕೊಂಡು ಹಿಂಗೆ ತಟ್ಟಿ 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 ಬಿಡಬೇಕು. ಹಿಂಗೆ ಹಿಂಗೆ ತಟ್ಕೋಬೇಕು ಹಿಂಗೆ. ನೋಡಿ ಸ್ನೇಹಿತರೆ, ಎಣ್ಣೆ ಬಿಸಿಗೆ ಹಾಕಿದ್ದೀನಿ, ಬಿಸಿಯಾಗಿದೆ. ಬಿಡೋಣ ಈಗ ಒಂದೊಂದೇ. ನೋಡಿ ಕುದೀತಾ ಇದೆ ಈಗ. ನೋಡಿ ಈ ಥರ ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ ಅಂತ ಮೇಕ್ ಬಂತು ಈಗ. ಈಗ ಅದ್ರ ಮೇಲೆ ಎಣ್ಣೆ ಹಾಕಿ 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 ಬೇಯಿಸಬೇಕು. ಹಿಂಗೆ ಎಣ್ಣೆ ಹಾಕ್ತಾ ಇರ್ಬೇಕು ಅದ್ರ ಮೇಲೆ, ಒಳಗೆಲ್ಲ ಪದರ ಪದರ ಬಿಟ್ಕೊಳತ್ತೆ ಅವಾಗ. ಈಗ ನೋಡಿ, ಈಗ ಇದು ಬೇಯ್ತಾ ಇದೆ. ಇನ್ನೊಂದು ಹಾಕೋಣ. ನೋಡಿ, ಇಲ್ಲಿ ಒಂದು ಮೂರು ಹಾಕಿದ್ದೀನಿ, ಬೇಯ್ತಾ ಇದೆ. ಈಗ ನೋಡಿ, ಈಗ ಉಲ್ಟಾ ಹಾಕ್ಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಬಿಟ್ಕೋತಾ ಇದೆ ಅಂತ.
ನೋಡಿ, ಹೀಗೆ ಸ್ವಲ್ಪ ಪ್ರೆಸ್ ಮಾಡಿ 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 ಹಿಂಗೆ ಬೇಯಿಸಿದ್ರೆ ಚೆನ್ನಾಗಿ ಉಬ್ಕೊಳ್ಳುತ್ತೆ. ಒಳಗೆಲ್ಲ ಪದರ ಪದರ ಬೇಯುತ್ತೆ ನೋಡಿ. ಹಿಂಗೆ ಅದುಮ್ದಂಗೆ ಅದುಮ್ದಂಗೆ ಯಾವ ಥರ ಗರಿ ಗರಿ ಬಿಟ್ಕೊಳ್ಳುತ್ತೆ ನೋಡಿ. ಪದರ ಪದರ ಎಷ್ಟು ಚೆನ್ನಾಗಿ ಬಿಡ್ತಾಯಿದೆ ಅಂತ. ಹಾಕಿ ಒಂದು ಹತ್ತು ಸೆಕೆಂಡ್ ಆದಮೇಲೆ ನೋಡಿ, ಈ ಥರ ಬ್ರೌನ್ ಕಲರ್ ಆದಾಗ ತೊಗೋಬೇಕು. ಈ ಥರ ಬ್ರೌನ್ ಕಲರ್ ಬರಬೇಕು ಇವು. ನೋಡಿ, ನೊರೆಗಿರೆ ಏನಿಲ್ಲ. ಈ ಥರ ಬಂದಾಗ ಹಿಂಗೆ ತೆಗೆದು ಸೋರಕ್ಕೆ ಇಡಬೇಕು ಎಣ್ಣೆನ ಚೆನ್ನಾಗಿ. ನೋಡಿ, ಈ ಥರ ಬಿಟ್ಟು ಬಿಟ್ಟು ಮೇಲೆ ಸ್ವಲ್ಪ ಬ್ರಷ್ ಮಾಡಬೇಕು. ಬ್ರಷ್ ಮಾಡಿದ್ರೆ ಮೇಲೆ ಬಂದಾಗ ಪ್ರೆಸ್ ಮಾಡಬೇಕಿದನ್ನು, ಈಗಲೇ ಮಾಡಬಾರ್ದು. ನೋಡಿ, ಈ ಥರ ಸಕ್ಕರೆ ಹಾಕ್ಕೊಂಡು ಹಿಂಗೆ ಉದುರಿಸ್ಬೇಕು. ಹಿಂಗೆ ಹಿಂಗೆ ಉದುರಿಸಿದ್ರೆ ಮೇಲೆ ಎಲ್ಲ ಕಡೆ ಉದುರುತ್ತವೆ. ಹ್ಞೂ ಹಿಂಗೆ ಉಲ್ಟಾ ಮಡಗಿ ಹಿಂಗೆ ಉದುರ್ಸೋದು. ಎಲ್ಲ ಕಡೆ ಕರೆಕ್ಟಾಗಿ ಉದುರುತ್ತೆ ನೋಡಿ. ಫುಲ್ಲು ಬಿಸಿನೂ ಇರಬಾರ್ದು, ಫುಲ್ ತಣ್ಣಗೂ ಇರಬಾರ್ದು, ಆ ಥರ ಹಾಕಬೇಕಿದು. ಎಣ್ಣೆ ಸ್ವಲ್ಪ ಸೋರದ ಮೇಲೆ ಹಿಂಗೆ ಹಾಕ್ಬಿಟ್ರೆ ಚೆನ್ನಾಗಿ ಹಿಡಿಯುತ್ತೆ ನೋಡಿ. ಈ ಥರ ಹಿಂಗೆ ಉಲ್ಟಾ ಮಾಡಿಕೊಂಡು ಮತ್ತೆ ಹಾಗೆ ಹಾಕೋದು ಎರಡು ಕಡೆಯೂ. ನೋಡಿ ಸ್ನೇಹಿತರೆ, ಚಿರೋಟಿ ಮಾಡಿ ರೆಡಿ ಆಯಿತು. ಸರ್ವ್ ಮಾಡ್ತಾಯಿದ್ದೀನಿ ಈಗ. ನೋಡಿ ಎಷ್ಟು ಚೆನ್ನಾಗಿ ಬಂದಿವೆ ಅಂದರೆ, ಎಷ್ಟು ಪದರ ಪದರವಾಗಿ ಬಂದಿವೆ ಅಂದರೆ ಅಷ್ಟು ಪದರ ಪದರವಾಗಿ ಬಂದಿವೆ ನೋಡಿ. ನೋಡಿ, ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಅದ್ಭುತವಾಗಿವೆ. ಮುಟ್ಟಿದ್ರೆ ಅಂತೂ ಅಲ್ಲೇ ಕರ್ಗೋಗ್ತವೆ, ಹಂಗಿದಾವೆ ನೋಡಿ. ನೋಡಿ, ಮುಟ್ಟಿದ್ರೆ ಎಷ್ಟು ಚೆನ್ನಾಗಿ ಕರಗ್ತಾ ಹೋಗುತ್ತಾ ನೋಡಿ. ಹಾಂ, ಎಷ್ಟು ಚೆನ್ನಾಗಿ ಬಂದವೆ ನೋಡಿ, ತುಂಬ ಚೆನ್ನಾಗಿ ಬಂದವೆ ನೋಡಿ ಸ್ನೇಹಿತರೆ. ನೋಡಿದ್ರೆ ಇಲ್ವಾ ಮಾಡೋ ವಿಧಾನ ಹಿಂಗೆ ಅಂತ ನೋಡ್ಕೊಂಡ್ರಿ ಅಲ್ವಾ, ಗೊತ್ತಾಯ್ತಲ್ವ? ನೀವು ಮಾಡ್ತಿರಲ್ವ, ಮಾಡಿಬಿಟ್ಟು ಕಮೆಂಟ್ ಹಾಕಿ. ದಯವಿಟ್ಟು ಹೊಸಬರು ನೋಡ್ತಾಯಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ನೋಡಿ. ಹಳಬರಿಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಕಮೆಂಟ್ ಹಾಕ್ತಾಯಿರಿ. ಇಷ್ಟೊತ್ತು ತನಕ ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Next ಇನ್ನೊಂದು ವಿಡಿಯೋ ಜೊತೆಗೆ ಬರ್ತೀನಿ. ಬಾಕ್ಸಿಗೆ ತುಂಬಿ ಇಟ್ಟಿದ್ದೀನಿ, ಹಿಂಗೆ ಗಾಳಿ ಆಡಬಾರ್ದು. ಸ್ವಲ್ಪ ತಣ್ಣಗಾದ್ಮೇಲೆ ಫುಲ್ಲು ಕವರ್ ಮಾಡಿ ಇಡಬೇಕು. ನೋಡಿದ್ರಿ ಅಲ್ವಾ, ಇವು ಹುಡುಗರಿಂದ ಹಿಡಿದು ಮುದುಕರವರೆಗೂ ತಿನ್ಬೋದು, ತುಂಬ ಚೆನ್ನಾಗಿರ್ತದೆ. ಬಾದಾಮಿ ಹಾಲು ಹಾಕ್ಕೊಂಡು ತಿನ್ಬೋದು, ಹಾಗೆ ತಿನ್ಬೋದು, ತುಂಬ ಟೇಸ್ಟಿಯಾಗಿರ್ತದೆ. ಮಾಡಿ ನಿಮ್ಮ ಮನೆಗಳಲ್ಲಿ.